ಹಲ್ಲು ನೋಡ್ಕೊ ಹಲ್ಲು. ಫುಲ್ ಮಳಿ ಗುಡು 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 ಅನ್ನೋದು.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಇಲ್ಲಿ ಆರಾಮಾಗಿ ಅದೀವಿ ನೋಡ್ರಿ. ಇವಾಗ ನಾನು ಇದು ನಮ್ಮ ಹಸ್ಬೆಂಡ್ ತಮ್ಮನ ಬರ್ಡೇ ಇದು ಲಾಗ್ ಆಗಿರ್ತೈತಿ ಇದು. ಅವಂಗ ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತಂದು ಯೋಚನೆ ಮಾಡಿಬಿಟ್ಟು ನಾನು ಡ್ರೆಸ್ ಅಂಗಡಿಗೆ ಹೋಗಿದ್ದೆ. ನಾನು ಏನಾದರೂ ತರಬೇಕಂತ, ಬಟ್ ತರೋಕ್ಕಾಗಲಿಲ್ಲ ನಂಗೆ. ನೋಡಿರಿ ಇವಾಗ ಕೇಕ್ ತೊಗೊಳತೇನಿ. ಯಾವ ಕೇಕ್ ತೊಗೋತೇನಿ ಅನ್ನೋದನ್ನು ಆಮೇಲೆ ಎಲ್ರಿಗೂ ತೋರಿಸ್ತೀನಿ. ಹೆಂಗೋ ಬರ್ಡೇ ಮಾಡ್ತಿರ್ತೀವಲ್ಲ ಅವಾಗ ನೋಡುವಂತ್ರಿ. ಅದಾದಮೇಲೆ ನಾನು ನೆಕ್ಸ್ಟ್ ಅದು ಡ್ರೆಸ್ ತೊಗೊಳಕೇನು ಹೋಗಿದ್ನಲ್ಲ, ಆ ಡ್ರೆಸ್ ತೊಗೊಂಡಿದ್ದೆ ನಾನು. ಬಟ್ ಅವಾಗದು ಮನೆಗೆ ಬಂದು ಅವ್ನು ವೇರ್ ಮಾಡಿ ನೋಡಿದಾಗ ಭಾಳ ಅಂದ್ರೆ ಭಾಳ ಸಣ್ಣದಾಗತ್ತಿತ್ತು. ಅದ್ರ ಸಂಬಂಧ ಮತ್ತೆ ನಮ್ಮ ಹಸ್ಬೆಂಡ ಬೇಡ ಅದನ್ನು ಹೋಗಿ ಚೇಂಜ್ ಮಾಡಿಸ್ಕೊಂಬರೋನು ಅಂತಂತ ಹೇಳಿದ್ರು. ಅದ್ರಾಗೂ ನಾನು ಶರ್ಟ್ ಒಳಗೆ ತೊಗೊಂಡಿರಲಿಲ್ಲ. ಅವ್ನ ಕಡೆ ಶರ್ಟ್ ಭಾಳ ನಿನ್ನೆ ದಿನಾನ ಭಾಳ ತೊಗೊಂಬಂದಿದ್ದ ಅಂತ ಅಂದ್ಕೊಂಡು ಉಡೀಸ್ ಒಳಗೆ ತೊಗೊಂಡಿದ್ದೆ ನಾನು. ಉಡೀಸ್ ಒಳಗೆ ಸ್ವಲ್ಪ ಲೂಸ್ ಲೂಸಾಗಿದ್ರೇ ಚೆನ್ನಾಗಿರ್ತಾವಲ್ಲ, ಹಾಗಾಗಿ ನಾನು ವಾಪಸ್ ಚೇಂಜ್ ಮಾಡ್ಕೊಂಬಂದ್ರೆ ಆಯ್ತು ಅಂದ್ಕೊಂಡು ನಾನು ನಮ್ಮ ಹಸ್ಬೆಂಡ್ ಹೋಗತ್ತೀವಿ. ನೋಡಿರಿ ಇವಾಗ ಡ್ರೆಸ್ ಅಂತೂ ಚೇಂಜ್ ಮಾಡಿಕೊಂಡೆ ನಾನು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಅದಾದ್ಮ್ಯಾಗ ನಾವು ಸ್ವಲ್ಪ ಕ್ಯಾಟ್ ತೊಗೊಂಬರ್ಬೇಕಂತ ನನ್ನ ಫ್ರೆಂಡಿಗೆ ಹೇಳಿದ್ದೆ ನಾನು. ಅವ್ರ ಮನೆಗೆ ಹೋಗಾತೀವಿ ಇವಾಗ. ಅಂತೂ ನಮ್ಮ ಮನೆಗೆ ಕ್ಯಾಟ್ ಬಂತ ನೋಡ್ರಿ ಇವಾಗ. ಭಾಳ ಅಂದ್ರೆ ಭಾಳ ಕ್ಯೂಟ್ ಐತಿ ಇದು. ನಮ್ಮ ನಮ್ಮ ಅಲ್ಲಿ ನಮ್ಮ ಲ್ಯಾಬ್ ಒಳಗೆ ವರ್ಕ್ ಮಾಡೋರಿಗೆ ಒಬ್ರಿಗೆ ಹೇಳಿದ್ದೆ ನಾನು, ನಮಗೆ ಕ್ಯಾಟ್ ಬೇಕಾಗೈತಿ ಕೊಡಿರಿ ಅಂತಂದು. ಅವರು ಓಕೆ ಸಾಯಂಕಾಲ ಬಂದು ಒಯ್ಯಿರಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಅದನ್ನು ತೊಗೊಂಬಂದೆ ನಾನು. ನಮ್ಮ ಹಸ್ಬೆಂಡ್ ಅದಕ್ಕೆ ಬೆಲ್ಟ್ ಕಟ್ಟ ಕಟ್ಟಾತಾರ, ಸ್ವಲ್ಪ ಏ ಚಂದ ಕಾಣಲಿ ಅಂದ್ಕೊಂಡು ಬೆಲ್ಟ್ ಕಟ್ಟಾತಾರ. ಬಟ್ ಅದೇನು ಕಟ್ಟಿಸ್ಕೊಳತೇನೆ ಇಲ್ಲ.
ಕರೆಕ್ಟಾಗಿ ಕೊಟ್ಟ.
ನೋಡಿರಿ ಅದು ಭಾಳ ಅಂದ್ರೆ ಭಾಳ ಕ್ಯೂಟಾಗಿ ಐತಿ. ಅವ್ರಿಗೆ ಹೇಳಿದ್ನಲ್ಲ ಅವ್ರು ಓಕೆ ಒಯ್ಯಿರಿ ಅಂತ ಹೇಳಿದ್ದು ನನಗೆ ಭಾಳ ಖುಷಿ ಆಯ್ತು. ಹಿಂಗಾಗಿ ನಾವು ಸಾಯಂಕಾಲ ಹೋಗಿ ತೊಗೊಂಬಂದೀವಿ. ಅದಾದ್ಮ್ಯಾಗ ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ತಮ್ಮ ಇದಕ್ಕೆ ನುಗ್ಗಿಕೆರೆ ಹನುಮಪ್ಪ ಹೋಗಿ ಬರೋನು ಅಂತಂದು ಹೇಳಿದ್ರು.
ಹ್ಮ್ ಫುಲ್ ಮಳಿ ಗುಡು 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 ಅನ್ನೋದಿತ್ತು ನೋಡಿ.
ಸರಿ ಹಾಗಿದ್ರೆ ಎಲ್ಲರೂ ಸೇರಿ ಹೋದ್ರೆ ಆಯ್ತು ಅಂದ್ಕೊಂಡು ಹೋದೀವಿ.
ಎಷ್ಟ್ ಚಂದ ಹಸಿರೆಲ್ಲ.
ಫುಲ್ ಅಂದ್ರೆ ಫುಲ್ ಮಳೆ ಇತ್ತು. ದೇವ್ರದೆಲ್ಲ ನಮಸ್ಕಾರ ಮಾಡಿಬಿಟ್ಟು ದೇವ್ರಿಗೆಲ್ಲ ಪ್ರದಕ್ಷಿಣೆ ಹಾಕಿ ಅದಾದಮೇಲೆ ನಾವು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ದೋಸೆ ಮಾಡತ್ತಿದ್ರು. ದೋಸೆ ತಿಂದ್ರೆ ಆಯ್ತು ಅಂದ್ಕೊಂಡು ದೋಸೆ ತಿನ್ನತ್ತೀವಿ ನೋಡ್ರಿ ಇವಾಗ. ದೋಸೆ ಅಂತೂ ಫುಲ್ ಬಿಸಿ ಬಿಸಿಯಾಗಿ ಮಸಾಲ ದೋಸೆ ಕೊಡಾತಿದ್ರಲ್ಲ, ನಮಗಂತೂ ಫುಲ್ ಬಾಯಿ ಒಳಗೆ ನೀರು ಬರಾತಿದ್ದು. ತೊಗೊಂಡಿವಿ ಎಲ್ಲರೂ ಕೂಡ ಒಂದೊಂದು ದೋಸೆ ತೊಗೊಂಡು ತಿಂದು ಬಂದೀವಿ. ಅದ ಇನ್ನು ನೆಕ್ಸ್ಟ್ ನಾನು ಅವಂಗೇನು ಶರ್ಟ್ ತೊಗೊಂಬಂದಿದ್ನಲ್ಲ, ಶರ್ಟೆಲ್ಲ ಹುಡೀಸ್ ತೊಗೊಂಬಂದಿದ್ನಲ್ಲ, ಅದನ್ನು ಅವ್ನಿಗೆ ತೋರ್ಸಾತಿದ್ದೆ ನಾನು. ಹಾಕೋ ಇದನ್ನು ಇವಾಗ ಬರ್ಡೇದು ಸೆಲೆಬ್ರೇಷನ್ ಮಾಡೋನು ಅಂತ ಹೇಳಿದೆ. ಅಷ್ಟರೊಳಗೆ ಅವ್ನ ಫ್ರೆಂಡ್ಸು ಎಂಟ್ರಿ ಕೊಟ್ಬಿಟ್ರೆ ಹೀಗಾಗಿ ಅವ ಹಾಕೊಳಕ್ಕೆ ಹೋಗಲಿಲ್ಲ ಅದನ್ನು. ಅವ್ನ ಫ್ರೆಂಡ್ಸ್ ಕೂಡ ಮನೆಗೆ ಬಂದಿದ್ರು. ಮನೆಗೆ ಅವ್ರು ಹೇಳ ಹೇಳೇ ಇರಲಿಲ್ಲ ನಮಗೇನು ಅವ್ರು ಬರ್ತಾರನ್ನೋದು ಗೊತ್ತಿರಲಿಲ್ಲ. ಸಡನ್ನಾಗೆ ಬಂದರು ಸರಿ ಬಿಡು ಅಂತಂದು ಆಮೇಲೆ ಅವ್ರ ಜೊತೆನೂ ಕೂಡ ಕೇಕ್ ಕಟ್ ಮಾಡಿದ. ಮಾಡಿದಾದ್ಮ್ಯಾಗ ನೆಕ್ಸ್ಟ್ ನಾ ನಾವೇನು ಕೇಕ್ ತೊಗೊಂಬಂದಿದ್ವಲ್ಲ ಅದನ್ನು ಕೂಡ ಕಟ್ ಮಾಡಿದ್ರೆ ಆಯಿತು ಅಂತಂದು ಅದನ್ನು ಕೂಡ ನಾವು ಕಟ್ ಮಾಡೋಕೆ ನಾವು ಒಳಗೆಲ್ಲ ರೆಡಿ ಮಾಡಾತಿದ್ದೆ ನಾನು.
ಕರೆ ಆತ ನೋಡಕ್.
ನೋಡ್ರಿ, ಇವಾಗ ಅವ್ರ ಫ್ರೆಂಡ್ಸ್ ಒಂದು ಐದಾರು ಜನ ಮನೆಗೆ ಬಂದಿದ್ರು. ಅವ್ರ ಜೊತೆ ಅವ ಬರ್ಡೇ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ. ಅದು ಶರ್ಟ್ ಏನಿತ್ತಲ್ಲ, ಅದು ಯಾಕೋ ಒಂದು ನಾ ಫಸ್ಟ್ ಟೈಮ್ ತಂದಿದ್ದು, ಫುಲ್ ಅಂದ್ರೆ ಫುಲ್ ಟೈಟ್ ಆಗತ್ತಿತ್ತು. ಅದು ಯೆಲ್ಲೋ ಕಲರ್ ಇತ್ತು, ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ನನಗೆ. ಅದು ಬರಲಿಲ್ಲಲ್ಲ, ಮತ್ತು ಏನು ಮಾಡೋಕ್ಕಾಗಂಗಿಲ್ಲ ಅಂತಂದು ಮತ್ತೆ ಬೇರೆ ತೊಗೊಂಬಂದೆ ನಾನು. ನೋಡ್ರಿ, ಇವ್ರು ಆ ಹುಡುಗರು ಏನು ಅವ್ರ ಫ್ರೆಂಡ್ಸ್ ಎಲ್ಲ ಕೇಕ್ ಏನು ತಂದಿದ್ರಲ್ಲ, ಅದನ್ನು ಕೇಕ್ ಕಟ್ ಮಾಡಿದ ತಕ್ಷಣ ಇವರೆಲ್ಲ ಬಂದು ಬೆಡ್ರೂಮ್ ಒಳಗೆ ಇಟ್ಕೊಂಡು ಉಷ್ಟೂರು ತಿನ್ನಾತಿದ್ರು ಇವ್ರು. ಅದು ನಮ್ಮ ಹಸ್ಬೆಂಡ್ ಅಷ್ಟೆಲ್ಲ ತಿನ್ನಕ್ಕೆ ಹೋಗ್ಬಾರ್ದು ಅಂತಂದು ಕಸ್ಕೊಂಡು ಬಂದು ಒಳಗೆ ಇಟ್ಟಿದ್ದಾರೆ. ಅಲ್ಲಿ ಬಂದು ತಿನ್ನಾತಿದ್ರು. ನಮ್ಮ ಕೇಕ್ ಹೆಂಗೆ ತಿಂತೀರಿ ನೀವು ಅಂತಂದು ನಾ ಕೇಳಾತಿದ್ದೆ ಅವರಿಗೆ. ಇದನ್ನು ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ರೆ ನಾವು ತಂದಿದ್ದ ಕೇಕ್ ಯಾರು ತಿನ್ನೋರು ಅಂತಂದು ನಾ ಬೈಯಾತಿದ್ದೆ. ಮತ್ತು ಅದು ಅಲ್ದೆ ಸಣ್ಣ ಮಕ್ಕಳಿಗೆ ಕೇಕ್ ಜಾಸ್ತಿ ಬೇಕ್ರಿ ಐಟಮ್ಸ್ ಏನೂ ಕೊಡೋಕೆ ಹೋಗಂಗಿಲ್ಲ. ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೊಡೋಕೆ ಹೋಗಂಗಿಲ್ಲ. ಅದ್ರ ಸಂಬಂಧ ಬೇಗ ಕಸ್ಕೊಂಡಿದ್ವಿ ಅದನ್ನು. ನೋಡಿರಿ, ಇವಾಗ ನಮ್ಮ ಕೇಕ್ ಯಾವ ರೀತಿ ಐತೆ ಅನ್ನೋದು ತೋರಿಸ್ತೇನೆ. ಭಾಳ ಅಂದ್ರೆ ಭಾಳ ಚಂದ ಐತಿ ಇದು. ಮತ್ತು ಅದ್ರಾಗೂ ಸ್ವಲ್ಪ ಅರ್ಜೆಂಟಿಂದ ಹೊರಗೆಲ್ಲ ಮಳೆ ಬರಾತಿತ್ತು, ಅರ್ಜೆಂಟ್ ಇತ್ತು. ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದೆ. ನಮ್ಮ ಹಸ್ಬೆಂಡ್ ಇಲ್ಲ ತ್ರಿವೇಣಿ ಒಳಗೆ ಅದು ತಂದು ಕೊಡ್ತೇನೆ ಅಂತ ಹೇಳಿದ್ರು. ಸುಮ್ಮನೆ ಅವ್ರದ್ದು ಸ್ವಲ್ಪ ಕೆಲಸ ಇತ್ತು, ಹೊರಗೆ ವರ್ಕ್ ಬಂದಿತ್ತು ಅವ್ರದ್ದು, ಅಲ್ಲಿ ವರ್ಕಿಗೆ ಹೋಗಿದ್ರು ಅವ್ರು. ಅದಕ್ಕೆ ನಾನು ತೊಗೊಂಬಂದ್ರೆ ಆಯಿತು, ಅದೊಂದು ಕೆಲಸ ಕಡ್ಮೆ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಕೇಕ ಮತ್ತು ಬರುವಾಗ ಅವ್ನ್ಗೆ ಅವ್ನು ಅವನಿಗೊಂದು ಹುಡೀಸ್ ಅದನ್ನ ಎರಡು ಎರಡು ಕೂಡ ತೊಗೊಂಬಂದೆ ನಾನು. ನೋಡಿರಿ, ಇವಾಗ ನಮ್ಮ ಜೊತೆ ಕ್ಯಾಟ್ ಕೂಡ ಬರ್ಡೇ ಸೆಲೆಬ್ರೇಷನ್ ಒಳಗೆ ಜಾಯಿನ್ ಆಗೈತಿ.
ಏ, ನೀ ಕುಂದ್ರ ಅಷ್ಟ ಮಾಡ, ನೀನು ತಿನ್ಸಂತ ಯಾರಂದಾರ? ಹಾ, ನೋಡ್ರಿಲ್ಲ.
ನೋಡ್ರಿ, ಇವಾಗ ಬರ್ಡೇ ಎಲ್ಲ ಮುಗೀತು. ಅವಂತೂ ಶರ್ಟ್ನು ಹಾಕೋಲೇ ಇಲ್ಲ, ಯಾಕಂತಂದ್ರೆ ಹೊರಗೆ ಹೋಗ್ಬೇಕ್ರಿ ನಾನು, ಮತ್ತು ಅಲ್ಲಿ ಹೋದ್ಮ್ಯಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೊಲಸು ಮಾಡ್ತಾರೆ, ಹಿಂಗಾಗಿ ನಾಳೆ ಮಾರ್ನಿಂಗ್ ಹಾಕೊಂಡು ಹೋಕ್ಕೇನಿ ಅಂತಂದು ಹೇಳಿದ ಅವ.
ಹಾಗೆ.
ಸರಿ ಬಿಡು ಹಂಗಿದ್ರೆ, ಸುಮ್ಮನೆ ಹೊಸ ತಂದೇನಿ ಹೊಲಸು ಮಾಡ್ತಿ ಅಂತಂದು ನಾನು ಕೊಡಲಿಲ್ಲ ಅವಂಗೆ, ಅವ ಹಾಕೋಲಿಲ್ಲ. ಈಕಿ ಖುಷಿ ಅಂತೂ ಕೇಕ್ ಏನಾರ ನೋಡಿಬಿಟ್ರೆ ಸಾಕು, ಅವ್ರು ತಿನ್ಸೋರು ತಿನ್ನಿಸ್ತಿರ್ತಾರೆ, ಈಕಿ ಅದ್ರೊಳಗೆ ಏನಾರ ಏನಾರ ಮಾಡ್ತಿರ್ತಾಳೆ. ಎಲ್ಲನೂ ರ ಕಿ ಅದನ್ನೆಲ್ಲ ಹಿಚ್ಕ್ಯಾಡೋದು ಮಾಡಾತಿದ್ಲ ಕೇಕ. ನಮಗೂ ಒಂಥರ ಆಕಿ ಸಣ್ಣ ಸಣ್ಣ ಕೈಯಿಂದ ಆಕಿ ಆ ಥರ ಮಾಡೋದೆಲ್ಲನೂ ನೋಡಾಕಂದು ನೋಡಕ್ಕೆ ಎಲ್ರಿಗೂ ಖುಷಿ ಅಲ್ಲ, ನಮಗೂ ಒಂಥರ ಖುಷಿ. ಅವ ಆಕಿ ತಿಂದ್ರೆ ಆಕಿ ಬಾಯಿಗೆ ಸ್ವಲ್ಪ ಅಂಟ್ಕೊಂಡ್ರೆ ಬಾಯಿ ಬಾಯಿಗೆ ಹಚ್ಚಿದ್ದನ್ನು ತಿಂತಿರ್ತಾನೆ. ಇನ್ನು ಅಂಥದ್ರಾಗ ಆಕಿ ಕೈಯಿಂದ ಅದನ್ನೆಲ್ಲ ಮಾಡ್ಕೊಂಡಾಳಲ್ಲ, ಆಕಿ ನಂಗೆ ತಿನ್ನಿಸ್ತಾಳೆ ಅಂತಂದು ಪ್ರೀತಿಯಿಂದ ತಿಂದು ಹೋದ. ಅದಾದ್ಮ್ಯಾಗ ಅವ್ರ ಪಪ್ಪ ಇನ್ನೂ ಒಂದು ಕೇಕ್ ಐತಿ ತಡಿ, ಆಕಿಗೆ ಆಟ ಆಡಕ್ಕೆ ಕೊಡ್ತೀನಿ ಅಂದ್ಕೊಂಡು ಕೇಕ್ ಎತ್ಕೊಂಬಂದು ಕೊಟ್ಟರು ಆಕಿಗೆ. ಆಕಿ ಅದರೊಳಗೆಲ್ಲ ಫುಲ್ ಸಾರ್ಸಾಡತ್ತಿದ್ಲ. ಅದೇನು ಬಾಯ್ಸ್ ಅವ್ರ ಫ್ರೆಂಡ್ಸ್ ಎಲ್ಲ ಕೇಕ್ ತಂದು ಕೊಟ್ಟಿದ್ರಲ್ಲ, ಅದನ್ನು ಆಕಿಗೆ ಆಟ ಆಡೋಕ್ಕಂತನೇ ತಂದು ಕೊಟ್ಬಿಟ್ಟ ಅವ್ರ ಪಪ್ಪ. ಆಕೆ ಏನು ಮಾಡ್ತಾಳಲ್ಲ ಅದಕ್ಕೆ ಎಲ್ಲದಕ್ಕೂ ಸಾಥ್ ಕೊಡ್ತಿರ್ತಾರೆ ಅವ್ರ ಪಪ್ಪ ಮತ್ತು ಅವ್ರ ಕಾಕ, ಅವ್ರ ಅಜ್ಜಿ ಅಜ್ಜ ಎಲ್ಲರೂ. ನಾನು ಸ್ವಲ್ಪ ಜಾಸ್ತಿ ಅಂದರೆ ಬೈಯೋದು, ಅದನ್ನು ಬಿಟ್ಟರೆ ಅವ್ರು ಯಾರೂ ಬೈಯೋಕೆ ಹೋಗಂಗಿಲ್ಲ ಆಕಿಗೆ. ನೋಡಿರಿ, ಟೋಟಲಾಗಿ ಬರ್ಡೇ ಪಂಗ್ ನಾ ಬರ್ಡೇ ಸೆಲೆಬ್ರೇಷನ್ ಈ ಥರ ಆಯ್ತು ನೋಡಿ ಫ್ರೆಂಡ್ಸ್. ಈ ವಿಡಿಯೋನ ನಾ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಗೈತಿ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Tata, bye bye, take care.